ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನ ನೋಟಿಫಿಕೇಷನ್ ಆನ್ ಮಾಡಿ. ಆವಾಗ ನಿಮಗೆ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬಾ ಮೋಟಿವೇಶನ್ ಸಿಗತ್ತೆ. ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ಸ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳು ಬರಲಿ, ಅದ್ರ ಬಗ್ಗೆ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೀವು ತಮ್ಮನೇಲಿ ನೋಡಿರೋ ಹಾಗೆ ರಾಜ್ಯ ಸರ್ಕಾರದಿಂದ ಐದು ಗ್ಯಾರಂಟಿ ಯೋಜನೆಗಳನ್ನ ಏನು ಶುರು ಮಾಡಿಬಿಟ್ರು. ಬಟ್ ಅವರಿಗೆ ಎಲ್ಲ ಯೋಜನೆಗಳಿಗೂ ಕೂಡ, ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ನಿಮಗೂ ಕೂಡ ಗೊತ್ತಿದೆ, ಪ್ರತಿ ತಿಂಗಳು ಕೂಡ ಅವ್ರು ಹಾಕೋದೇ ಇಲ್ಲ. ಎರಡು ಮೂರು ತಿಂಗಳು ಪೆಂಡಿಂಗ್ ಉಳಿಸ್ಕೋತಾರೆ, ಮತ್ತೆ ಹಾಕ್ತಾರೆ, ಮತ್ತೆ ಒಂದು ತ ತಿಂಗಳು ತಳ್ತಾರೆ, ಮತ್ತೆ ಒಂದು ಕಂತಿಂದ ಹಾಕ್ತಾರೆ. ಹಾಗಾಗಿ ಅವರಿಗೆ ಸಾಕಷ್ಟು ಹಣಕಾಸಿನ ತೊಂದರೆಗಳಾಗಿದೆ. ಅಂದರೆ ಈಗ ಗ್ಯಾರಂಟಿ ಯೋಜನೆ ಒಂದೇ ಅಲ್ಲ, ಇದೇ ರೀತಿ ಪಿಂಚಣಿ ಹಣನೂ ಕೊಡ್ತಾರೆ. ಹಾಗಾಗಿ ಸಾಕಷ್ಟು ಯೋಜನೆಗಳು ಇರೋದ್ರಿಂದ ಅವರಿಗೆ ನಿಭಾಯಿಸೋಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಸೊ ಹಾಗಾಗಿ ಏನು ತೀರ್ಮಾನ ಮಾಡ್ತಿದ್ದಾರೆ ಅಂತಂದರೆ, ಮೊದಲನೇದಾಗಿ ಅವ್ರು ಏನು ಚಿಂತನೆ ಮಾಡಿದ್ರು ಅಂದರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡಿಬಿಡೋಣ ಅಂತ ಅಂದ್ಕೊಂಡ್ರು. ಬಟ್ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡಿದ್ರೆ ಜನಗಳು ಸುಮ್ಮನಿರಲ್ಲ ಅಂತ ಅವ್ರಿಗೂ ಗೊತ್ತಾಯ್ತು. ಯಾಕಂದರೆ ಅವ್ರು ಈ ಸತಿ ಆ ಎಲೆಕ್ಷನಲ್ಲಿ ಗೆದ್ದಿದ್ದೇ ಈ ಗ್ಯಾರಂಟಿ ಸ್ಕೀಮ್ ಅನೌನ್ಸ್ ಮಾಡಿದ್ದಕ್ಕೇ ಅವ್ರು ಗ್ಯಾ ಈ ಯೋಜನೆಗಳನ್ನ, ಅದು ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆ ಅಥವಾ ಅನ್ನಭಾಗ್ಯ ಯೋಜನೆ, ಈ ಯೋಜನೆಗಳಿಂದಲೇ ಅವ್ರು ಸಾಕಷ್ಟು ಓಟ್ಗಳನ್ನ ತಗೊಂಡು ಗೆದ್ದಿರೋದು. ಸೊ ಹಾಗಾಗಿ ಈ ಯೋಜನೆಗಳನ್ನ ಸ್ಟಾಪ್ ಮಾಡಿಬಿಟ್ರೆ ಜನಗಳು ಸುಮ್ಮನಿರಲ್ಲ ಅಂದ್ಬಿಟ್ಟು ಇವಾಗ ಏನು ಚಿಂತನೆನ ನಡೆಸ್ತಿದ್ದಾರೆ ಅಂದರೆ, ರಾಜ್ಯ ಸರ್ಕಾರದಿಂದ ಕೆಲವು ಪಿಂಚಣಿ ಹಣನ ಕೊಡ್ತಾರೆ. ಅಂದರೆ ಈ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು, ಈ ಥರ ಪಿಂಚಣಿ ಹಣ ಏನು ಕೊಡ್ತಿದ್ದಾರೆ ಅದರಲ್ಲಿ ಸಾಕಷ್ಟು ಕೂಡ ಅನರ್ಹರು ಕೂಡ ಈ ಹಣನ ತಗೋತಿರ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ವೃದ್ಧಾಪ್ಯ ವೇತನ ಅಂತಂದರೆ ಏನು, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಕೊಡೋದು. ಇವಾಗ ಏನಾಗುತ್ತೆ, ಸಾಕಷ್ಟು ಬಾರಿ ಅದರಲ್ಲೂ ಕೂಡ ಹಳ್ಳಿಗಳಲ್ಲಿ ಸುಮ್ಮ ಸುಮ್ಮನೆ ಇವಾಗ ಇನ್ನೂ ಅವ್ರಿಗೆ ಒಂದು ಐವತ್ತು ಐವತ್ತೈದು ವರ್ಷ ಆಗಿರುತ್ತೆ, ಅಂಥವ್ರು ಇಲ್ಲ ನಂಗೆ ಅರವತ್ತು ವರ್ಷ ದಾಟಿದೆ ಅಂತ ಹೇಳಿ ಹಣ ತಗೊಳ್ಳುವಂಥದ್ದು, ಈ ಥರ ಸಾಕಷ್ಟು ಅರ್ಹರಿಗಿಂತ ಜಾಸ್ತಿ ಅನರ್ಹರು ಹಣ ತಗೋತಿದ್ದಾರೆ ಈ ಪಿಂಚಣಿ ಯೋಜನೆಗಳದ್ದು. ಹಾಗಾಗಿ ಜುಲೈ ತಿಂಗಳಿಂದ ಯಾರೆಲ್ಲ ಅನರ್ಹರಿರ್ತಾರೆ ಅವರಿಗೆ ಯಾವುದೇ ರೀತಿ ಹಣ ಕೊಡೋದಿಲ್ಲ ಅಂದ್ಬಿಟ್ಟು ಈ ಜೂನ್ ತಿಂಗಳಲ್ಲೇ ಸುತ್ತೋಲೆನ ಹೊರಡಿಸಿದ್ದಾರೆ. ಅಂದರೆ ಅನರ್ಹರದೆಲ್ಲ ಕ್ಯಾನ್ಸಲ್ ಮಾಡಿ ಅಂದ್ಬಿಟ್ಟು. ನೀವು ಈ ನಂಬರ್ಸ್ನ ಕೇಳಿದ್ರೆ ಶಾಕ್ ಆಗ್ತೀರಾ, ಅರ್ಹರಿಗಿಂತ ಜಾಸ್ತಿ ಅನರ್ಹರೇ ಈ ಪಿಂಚಣಿ ಹಣನ ತಗೋತಿರೋದು. ಈಗ ವೃದ್ಧಾಪ್ಯ ವೇತನ ನಾನು ಆಗಲೇ ಹೇಳ್ದಂಗೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಎಂಟುನೂರು ರೂಪಾಯಿ ಕೊಡೋದು. ಇದರಲ್ಲಿ ಕರೆಕ್ಟಾಗಿ ಅರ್ಹರಿರೋದು ಅಂತಂದರೆ ಒಂಬತ್ತು ಲಕ್ಷದ ನಾಲ್ಕು ಸಾವಿರ ಜನ ಮಾತ್ರ ಅರ್ಹರಿರೋದು. ಆದರೆ ಇನ್ನು ಅನರ್ಹರು ಕೂಡ ಎಷ್ಟು ಜನ ಹಣ ತಗೋತಿದ್ದಾರೆ ಅಂದರೆ ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರ ಜನ ಹಣ ಹಣ ತಗೋತಿದ್ದಾರೆ. ಅಂದರೆ ಈಗ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಅಂತಂದರೆ ಎಷ್ಟು ಆಯಿತು ಇಲ್ಲೇ ಲೆಕ್ಕ ಮಾಡಿ. ಸೊ ಈಗ ಅನರ್ಹರದೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಅದೇ ಹಣನ ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೋಬೋದು. ಗೃಹಲಕ್ಷ್ಮಿಗಾಗಿರ್ಬೋದು ಅಥವಾ ಈ ಶಕ್ತಿ ಯೋಜನೆಗಾಗಿರ್ಬೋದು, ಈಗ ಅನ್ನಭಾಗ್ಯ ಯೋಜನೆಗಾಗಿರ್ಬೋದು. ಹಾಗಾಗಿ ಈ ಪಿಂಚಣಿ ಹಣ ಜುಲೈ ತಿಂಗಳಿಂದ ಯಾರೆಲ್ಲ ಅನ ಅನರ್ಹರು, ಏಜ್ ಫ್ಯಾಕ್ಟರ್ ಸುಳ್ಳು ಹೇಳ್ಕೊಂಡು ಮಾಡಿರ್ತೀರ, ಸೊ ಅಂದರೆ ಇವಾಗ ತುಂಬ ಜನ ಬ್ರೋಕರ್ಸ್ ಇರ್ತಾರೆ, ಅವ್ರಿಗೆ ಏನಾಗಿ ಒಂದು ಐವತ್ತೆಂಟು ವರ್ಷ ಆಗಿರುತ್ತೆ, ಐವತ್ತೈದು ವರ್ಷ ಆಗಿರುತ್ತೆ, ಏ ಅರವತ್ತು ವರ್ಷ ಆಗಿದೆ ಅಂತೇಳಿ ಮಾಡಿಬಿಡ್ರಿ ಅಂದ್ಬಿಟ್ಟು ಹಣ ಕೊಟ್ಟು ಮಾಡಿಸ್ಕೊಳ್ಳೋರು ಸಾಕಷ್ಟು ಇರ್ತಾರೆ. ಸೊ ನೋಡಿ, ನಾನು ಆಗಲೇ ಹೇಳ್ದಂಗೆ ಅರ್ಹರು ಒಂಬತ್ತು ಲಕ್ಷದ ನಾಲ್ಕು ಸಾವಿರ ಜನ ಇರೋದಷ್ಟೇ, ಬಟ್ ಅನರ್ಹರು ಆದರೂ ಡಬಲ್ ಇದ್ದಾರೆ, ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರ ಜನ ಇದ್ದಾರೆ ಇದು ವೃದ್ಧಾಪ್ಯ ವೇತನ ತಗೊಳ್ಳೋರು. ಇನ್ನು ಸಂಧ್ಯಾ ಸುರಕ್ಷಾ ಯೋಜನೆ ಅಂದರೆ ಅರವತ್ನಾಲ್ಕು ವರ್ಷ ದಾಟಿದವರಿಗೆ ಸಾವಿರದ ಇನ್ನೂರು ರೂಪಾಯಿ ಬರುವಂಥದ್ದು ಪ್ರತಿ ತಿಂಗಳು. ಈ ಯೋಜನೆಯಲ್ಲಿ ಅರ್ಹರಿರೋದು ಹದಿನಾಲ್ಕು ಲಕ್ಷದ ಹದಿನೈದು ಸಾವಿರ ಜನ ಅರ್ಹರಿರೋದು. ಬಟ್ ಅನರ್ಹರು ಎಷ್ಟು ಜನ ತಗೋತಿರೋದು ಅಂತಂದರೆ ಮೂವತ್ತೊಂದು ಲಕ್ಷದ ಮೂವತ್ತ್ಮೂರು ಸಾವಿರ ಅನರ್ಹರು ತಗೋತಿದ್ದಾರೆ. ಹಾಗಾಗಿ ಈ ಜುಲೈ ತಿಂಗಳಿಂದ ಯಾರೆಲ್ಲ ಅನರ್ಹರು ಪಿಂಚಣಿ ಹಣ ತಗೋತಿದ್ದೀರಾ ಅವ್ರದ್ದೆಲ್ಲದೂ ಕ್ಯಾನ್ಸಲ್ ಆಗುತ್ತೆ. ಇದನ್ನು ಆಲ್ರೆಡಿ ಜೂನ್ ಆರನೇ ತಾರೀಕೇ ಇದ್ರ ಬಗ್ಗೆ ಸುತ್ತೋಲೆನ ಹೊರಡಿಸಿದ್ದಾರೆ. ಚೆಕ್ ಚೆಕ್ ಮಾಡಿ ವೆರಿಫೈ ಮಾಡಿ ಈಗ ಅವ್ರದ್ದೆಲ್ಲದೂ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಜುಲೈ ತಿಂಗಳಿಂದ ಅನರ್ಹರು ಯಾರ್ಯಾರೆಲ್ಲ ಹಣ ತಗೋತಾ ಇದ್ರಿ ಇಷ್ಟು ವರ್ಷಗಳ ಕಾಲ, ಇನ್ನು ಮುಂದೆ ಸ್ಟಾಪ್ ಆಗುತ್ತೆ. ಅದೊಂದೇ ಅಲ್ಲ, ಅಕಸ್ಮಾತ್ ನಿಮಗೂ ಕೂಡ ಅರವತ್ತು ವರ್ಷ ಮೇಲ್ಪಟ್ಟಿರುತ್ತೆ, ನೀವು ಈ ಥರ ಪಿಂಚಣಿ ಹಣಕ್ಕೆಲ್ಲ ಅಪ್ಲೈ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಮಾಡಿ. ಯಾರು ಕುತ್ಕೊಂಡಿದ್ದ ಕಡೆನೇ ಬಂದು ಮಾಡಲ್ಲ ನಿಮಗೆ ಅರವತ್ತು ವರ್ಷ ಆಗಿದೆ, ಈ ಯೋಜನೆ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ನೀವೇ ಹೋಗಿ ಅಪ್ಲೈ ಮಾಡಬೇಕಾಗುತ್ತೆ. ನಿಮ್ಗೆ ಅರವತ್ತು ವರ್ಷ ದಾಟಿದೆ ಅಂತಂದರೆ ವೃದ್ಧಾಪ್ಯ ವೇತನ ಕ ಅಪ್ಲೈ ಮಾಡ್ಬೋದು. ಅರವತ್ನಾಲ್ಕು ವರ್ಷ ದಾಟಿದೆ ಅಂತಂದರೆ ಸಂಧ್ಯಾ ಸುರಕ್ಷಾ ಯೋಜನೆಗೆ ಅಪ್ಲೈ ಮಾಡ್ಬೋದು. ನೀವು ನಿಮ್ಮ ಹತ್ತಿರದ ತಾಲೂಕು ಆಫೀಸ್ಗೆ ಹೋಗಿ ಈ ಥರ ನಮ್ಮದು ಏಜ್ ಆಗಿದೆ ಇಷ್ಟು, ಈ ಯೋಜನೆಗೆ ಅಪ್ಲೈ ಮಾಡಿ ಅಂದರೆ, but A P L card ಇರೋರು ಅಪ್ಲೈ ಮಾಡೋಕ್ಕಾಗಲ್ಲ, ಬಿ ಪಿ ಎಲ್ ಕಾರ್ಡ್ ಇರೋರು ಮಾತ್ರ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಸೊ ಖಂಡಿತವಾಗ್ಲೂ ನೀವು ಹೋಗಿ ಮಾಡಿಸ್ಕೋಬೋದು. ಇವಾಗೇನು ಆನ್ಲೈನಲ್ಲಿ ಕೂಡ ಮಾಡಿಕೊಡ್ತಾರೆ. ನೀವು ಸೈಬರ್ ಸೆಂಟರ್ಸ್ಗಳಿಗೆ ಹೋದರೆ ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡಿಕೊಡ್ತಾರೆ. ಇಲ್ಲಾಂದರೆ ಆ ತಾಲೂಕು ಆಫೀಸಿಗೆ ಹೋಗಿ, ಇಲ್ಲಾಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರ ಇರುತ್ತಲ್ಲ, ನೀವು ಅಲ್ಲೂ ಹೋಗಿ ಕೂಡ ಅಪ್ಲೈ ಮಾಡಬಹುದು. ಖಂಡಿತವಾಗ್ಲೂ ನಿಮಗೆ ಯೂಸ್ ಇಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ನಿಮ್ಮ ಅಕ್ಕಪಕ್ಕದ ಮನೇಲಿ ಯಾರು ಏಜ್ ಆಗಿರೋದಿದ್ರೆ ಅಟ್ಲೀಸ್ಟ್ ಕೇಳಿ, ಈ ಥರ ಇದೆ, ನೀವು ಅಪ್ಲೈ ಮಾಡಿದ್ದೀರಾ ಏನು ಅಂತ. ಯಾಕಂದರೆ ಸಾಕಷ್ಟು ಜನರಿಗೆ ಸರ್ಕಾರದಿಂದ ಬರುವಂತಹ ಬೆನಿಫಿಟ್ಸ್ ಏನೇನು ಸಿಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ನಿಮ್ಮ ನೈಬರ್ಸ್, ಫ್ರೆಂಡ್ಸ್ ಯಾರು ಇದ್ದರೆ ಶೇರ್ ಮಾಡಿ. ಇದು ಈಗ ಪಿಂಚಣಿ ಹಣದ ಬಗ್ಗೆ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್. ಹಾಗೆ ಗೃಹಲಕ್ಷ್ಮಿ ಯೋಜನೆದು ಕೂಡ ಗೊತ್ತಿದೆ ನಿಮಗೆ, ಇಪ್ಪತ್ತನೇ ಕಂತಿನ ಹಣ ಮೊನ್ನೆ ಮೂರನೇ ಹಂತದ ಹಣ ಬಿಡುಗಡೆ ಮಾಡಿದ್ದಾರೆ. ಬಂದಿಲ್ಲ ಅಂದರೆ ಪ್ಲೀಸ್ ವೇಟ್ ಮಾಡಿ, ಇನ್ನೊಂದು ಮೂರ್ನಾಲ್ಕು ದಿನ ಟೈಮ್ ತೊಗೊಳ್ತಾರೆ. ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅದು ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಜಮೆ ಮಾಡ್ತಾಯಿದ್ದಾರೆ. ಏನೂ ಚಿಂತೆ ಮಾಡಬೇಡಿ, ಇನ್ನೂ ಮೂರ್ನಾಲ್ಕು ದಿನ ಟೈಮ್ ಇದೆ, ಖಂಡಿತವಾಗ್ಲೂ ನಿಮಗೆ ಹಣ ಬಂದೇ ಬರುತ್ತೆ. ಇಪ್ಪತ್ತನೇ ಹ ಕಂತಿನ ಹಣ ಕ್ಲಿಯರ್ ಆಗೋವರೆಗೂ ಯಾವುದೇ ರೀತಿ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಮಾಡಲ್ಲ. ಇದನ್ನು ಕ್ಲಿಯರಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತನೇ ಕಂತಿನ ಹಣ ಕ್ಲಿಯರ್ ಆದಮೇಲೆ ಇಪ್ಪತ್ತೊಂದನೇ ಕಂತಿನ ಹಣ ಬರೋದು. ಯಾಕಂದರೆ ಈಗ ಆಲ್ರೆಡಿ ಹಣಕಾಸು ಇಲಾಖೆಯವರು ಇಪ್ಪತ್ತೊಂದನೇ ಕಂತಿಗೆ ಹಣ ಏನು ಬೇಕೋ ಅದು ಹಾಕ್ಬಿಟ್ಟಿದ್ದಾರೆ. ಬಟ್ ಇವರು ಇಪ್ಪತ್ತನೇ ಕಂತಿನ ಹಣ ಕ್ಲಿಯರ್ ಆದಮೇಲೆ ಡಿ ಬಿ ಟಿ ಮುಖಾಂತರ ಮಹಿಳೆಯರ ಖಾತೆಗೆ ಹಾಕುವಂಥದ್ದು. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು, ಯೂಸ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಅಪ್ಡೇಟೆಡ್ ವಿಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.